Once more, once more, once more. ಜಯವಾಗಲಿ ರಥ ಮನ್ಮಥರಿಗೆ.
ಬರ್ರಿ ಮೆಂಬರ್ ಸಾಹೇಬ್ರ, ಹೆಂಗಿದ್ದು ರೂಪನೆ ನಮ್ಗೊಂದು ಆಶೀರ್ವಾದ ಮಾಡ್ರಲೆ, ಮಾಡಿ ಬಿಟ್ಟಂಗಾದ್ರಲೆ.
ಏ ಏ ಏ ಮಗನ, ಇದು ಆಶೀರ್ವಾದ ಅಲ್ಲಿ, ನನ್ನ ಹೊಟ್ಟಿ ಉರಿ.
ಎಲ್ಲ ಇವನು ಅವನು ನಿನಗೆ ಯಾಕೆ ಲೇ ಹರಿ, ಎಲ್ಲ ಇವನು ಅವನು ನಾ ಇವಳು ಕೂಡ ಕೈ ಹಿಡಿದು ಕುಣಿದ್ರ ಈ ಮಗಗೆ ಯಾಕೆ ಹೊಟ್ಟೆ ಉರ್ದೈತಿ? ಕಿಮ್ಮತ್ ನಾಯ್ಕೆ ಬೈ ಸಾಲೆ.
ಏ ಏ ಮಗನ, ಇದು ನನ್ನ ಕಪಾಟ್ ಐತಿಲಿ, ಕಪಾಟ್ ದಿಲ್ಕಿ ದಡಕನ್ ಐತ್ ನಂದದ.
ಹಾ,
ಅದನ್ನ ಕಸ್ಕೋಬ್ಯಾಡ್ಲಿ ಮಗನ, ಕಸ್ಕೋಬ್ಯಾಡ.
ಬಂದಾರಿಲ್ಲಿ
ಕಸ್ಕೋತೀನಿ ಯಾಕು? ಆ ಕಪಾಟ್ನ್ಯಾ ಆ ಕಪಾಟ್ನ್ಯಾಗ ಕೂತ ಬಿಟ್ಟನ ರತ್ನ ಇವಂಗ ಹೇಳೊಂದಿಟ್ಟು.
ಚುಟ್ಟಾಡೋಣ್ರಿ.
ಏನಂತ ಹೇಳ್ಬೇಕಲ್ಲ ಬಿಡೆ.
ರತ್ನ, ಏನಿದು ಮೋಸ?
ಹಾ
ಏನು ಮಾಡಲಿ, ಎಲ್ಲಿ ಹೋಗಲಿ ನಾ, ಯಾರ ಮುಂದ ಹೇಳಿ?
ಬಂದಾರಿಲ್ಲಿ.
ಲೇ ರಾಜ, ಯಾಕೆ ಆಗ್ತಿರ್ಲೇ ರೋಷ? ಅವನು ಅವನು ಈಗಿನ ಟೈಮ್ನಾಗ ಇದು ಪ್ರೀತಿ ನಡ್ದೈತಿ, ಈಗಿನ ದಾಲಿನಾಗ ನಡ್ದದ್ದ ರೀತಿ ಐತಿ, ಇದ್ರಾಗ ಏನ್ ತಪ್ಪೈತಿ?
ಏ ರತ್ನ, ಈ ಕಡಟ ತಿರ್ಗಸ ನಿನ್ನ ಮೋತಿ. ಇವ ಅದಾನ ಕರಿಮಾರಿ ಕೋತಿ, ಇವಾಗ ಹೆಂಗ ಸೋದೆ ನೀ ಮನಸ?
ಹಾ
ಸುಳ್ಳು ಹೇಳ್ಬೇಡ್ಲಿ ಮೆಂಬರ, ಸತ್ಯ ಹೇಳು ಸಾಂಬಾರ.
ಯಾಕಲೇ ರಾಮ ಹುಳುನಿ ಕಾಮ?
ನೋಡ, ನೀವಿಬ್ರು ನನ್ನ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಾ ಡ್ಯಾನ್ಸ್ ಮಾಡಿದ್ನ ಅಷ್ಟ. ಹಿಂಗೆ ಜಗಳ ಮಾಡಕ್ ಹೋಗ್ಬೇಡ್ರ, ಮತ್ತೆ ಜಗಳ ಮಾಡೋದಾಯ್ತಂದ್ರ ಅವನು ಬೇಡ, ಅಷ್ಟು ಜಗಳ ಡ್ಯಾನ್ಸ ಮಾಡೋದು ಬೇಡ. ನೀವು ಫ್ರೆಂಡ್ಸ್ ಡ್ಯಾನ್ಸ್ ಮಾಡಿದ್ರೆ ಮಾಡ್ತೀನಿ.
ಹಂಗತಿ ಯಾರಣ್ಣ ಹೋಗಿ
ಹಾ ಮತ್ತೆ
ಹಂಗತಿಯ ನನ್ನ ರತ್ನ ಹೋಗಿ
ಒಂದ ಗಿಚ್ಚಿ ಗಿಲಿಗಿಲಿ ಜನಪದ.
ಹೇಗ್ ಹೊಡಿ ಮತ್ತೆ ಆಗ್ತಾಡ ಅಂತ.
ವಾಟಿಕ.